ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಅಂದರೆ ಯಾವ ಯಾವ ಕಾಲದಲ್ಲಿ ಧರ್ಮಕ್ಕೆ ಹಾನಿಯಾಗುತ್ತೋ, ಅಧರ್ಮ ವೃದ್ಧಿಯಾಗಿ ತಾಂಡವವಾಡುತ್ತೋ ಆವಾಗೆಲ್ಲ ನಾನು ನನ್ನ ಅವತಾರವೆತ್ತಿ ಬರ್ತೇನೆ ಅಂತಾನೆ ಶ್ರೀಕೃಷ್ಣ. ಈಗಿನ ಶ್ಲೋಕದಲ್ಲಿ ಮತ್ತೇನು ಹೇಳ್ತಾನೆ ನೋಡೋಣ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಯೋಗದ ಎಂಟನೇ ಶ್ಲೋಕ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಈ ಶ್ಲೋಕದ ಅರ್ಥ, ಸಾಧು ಪುರುಷರನ್ನ ಉದ್ಧಾರ ಮಾಡೋದಕ್ಕಾಗಿ, ಪಾಪಕರ್ಮ ಮಾಡುವವರನ್ನ ನಾಶ ಮಾಡೋದಕ್ಕಾಗಿ ಮತ್ತು ಧರ್ಮವನ್ನು ಚೆನ್ನಾಗಿ ಸ್ಥಾಪಿಸುವುದಕ್ಕಾಗಿ ನಾನು ಯುಗ ಯುಗಗಳಲ್ಲಿ ಅವತಾರವೆತ್ತಿ ಬರ್ತೇನೆ ಅಂತಾನೆ ಪರಮಾತ್ಮ. ಈ ಶ್ಲೋಕದ ಭಾವಾರ್ಥ, ಭಗವಂತ ಬರುವಾಗ ಒಂದು ಹೊಸ ದೃಷ್ಟಿಯನ್ನು ಆಧ್ಯಾತ್ಮಿಕ ಜೀವನದಲ್ಲಿ ತರ್ತಾನೆ. ಒಂದು ಚಿತ್ತಶುದ್ಧಿಯಿಂದ ಕರ್ಮ ಮಾಡಿ ಅದರಲ್ಲಿಯೇ ಗುರಿ ಸೇರೋ ದಾರಿ ತೋರಿಸ್ತಾನೆ. ಫಲಾಪೇಕ್ಷೆ ಇಲ್ಲದೆ ಕರ್ಮ ಮಾಡಿದರೆ, ಕರ್ಮವನ್ನೆಲ್ಲ ಭಗವಂತನಿಗೆ ಅರ್ಪಿಸುವ ಭಾವವಿದ್ದರೆ ಅವರಿಗೆ ಮುಕ್ತಿ ಸಿಕ್ಕಿ ಕರ್ಮಕ್ಕೆ ಕರ್ಮಯೋಗದ ಸ್ಥಾನ ಕೊಡ್ತಾನೆ ಭಗವಂತ. ಅವತಾರ ಬರೋದೇ ದೇಶದಲ್ಲಿ ಒಂದು ಆಧ್ಯಾತ್ಮಿಕ ಪ್ರವಾಹವನ್ನು ಹರಿಸೋದಕ್ಕೆ. ಅವನು ಪ್ರಾರಂಭ ಮಾಡಿದ ತತ್ವ ಸಂದೇಶ ಕಾಲಾನುಕಾಲದವರೆಗೆ ಹರಿದುಕೊಂಡು ಹೋಗುತ್ತೆ. ಒಂದು ಆಧ್ಯಾತ್ಮಿಕ ತರಂಗವನ್ನು ದೇಶದ ಮೇಲೆ ಹರಡಬೇಕಾದರೆ ಮೊದಲು ತಾನು ಅದನ್ನು ಅನುಭವಿಸಿರಬೇಕು, ನಂತರ ಅದನ್ನು ಪ್ರಪಂಚದ ಮೇಲೆ ಹರಡುವುದಕ್ಕೆ ಅವನಿಗೆ ಶಕ್ತಿ ಇರಬೇಕು. ಅವನನ್ನು ಯಾವುದು ವಿರೋಧಿಸುವುದೋ ಅದನ್ನು ಎದುರಿಸುವ ಶಕ್ತಿ ಅವನಲ್ಲಿರಬೇಕು. ಈ ಅವತಾರ ಅನ್ನೋದು ಧಾರ್ಮಿಕ ಜೀವನದ ಬೀಜವನ್ನು ಬಿತ್ತುವುದಲ್ಲದೆ ನಿರ್ದಾಕ್ಷಿಣ್ಯವಾಗಿ ಅಧರ್ಮದ ಕಳೆಯನ್ನು ಕಿತ್ತು ಹಾಕಬೇಕು. ಸಾಧು ಸ್ವಭಾವದ ಮನುಷ್ಯರನ್ನ ಉದ್ಧಾರ ಮಾಡೋದಕ್ಕೆ, ದುಷ್ಟರನ್ನು ಶಿಕ್ಷಿಸೋದಕ್ಕೆ ಪರಮಾತ್ಮ ಅವತಾರವೆತ್ತಿ ಬರ್ತಾನೆ ಎಂಬ ನಂಬಿಕೆ ಹಿಂದೂಗಳಲ್ಲಿ ಬಹಳ ಆಳವಾಗಿ ಬೇರೂರಿದೆ. ಎಂತಹ ಹೀನ ಸ್ಥಿತಿಗೆ ಹೋದರೂ ಕೂಡ ಅವನ ಭರವಸೆ ಇರುವ ತನಕ ನಿರಾಶರಾಗದೆ ಹಿಡಿದ ಧಾರ್ಮಿಕ ಪಥವನ್ನು ಬಿಡದೆ ಮುಂದುವರಿಸಿಕೊಂಡು ಹೋಗೋದಕ್ಕೆ ಶಕ್ತಿಯನ್ನು ನೀಡುತ್ತೆ ಅವನು ಬರ್ತಾನೆ ಅನ್ನೋ ನಂಬಿಕೆ. ಇದು ಬರೀ ನಂಬಿಕೆ ಮಾತ್ರ ಅಲ್ಲ, ಭರತಖಂಡದ ಐತಿಹಾಸಿಕ ಜೀವನದಲ್ಲಿ ಇದನ್ನು ನೋಡ್ತಾ ಇದ್ದೀವಿ. ಎಲ್ಲ ಸಂದಿಗ್ಧ ಪರಿಸ್ಥಿತಿಯಲ್ಲಿಯೂ ಭಗವಂತನೇ ಅಥವಾ ಅವನ ಅಂಶದಲ್ಲಿರುವವರು ಭುವಿಗೆ ಇಳಿದು ಬಂದು ಅಧರ್ಮದ ಕಳೆಯನ್ನು ಕಿತ್ತಾಕ್ತಾರೆ. ಹಾಗೆ ಧರ್ಮ ಸಸಿಗೆ ಜೀವದಾನ ಮಾಡ್ತಾರೆ, ಅದು ತಮ್ಮ ಆಧ್ಯಾತ್ಮಿಕ ಶಕ್ತಿಯಿಂದ. ಅಂದರೆ ಯಾರು ಸಮಾಜಕ್ಕೆ ಕೆಟ್ಟದ್ದನ್ನು ಕೇಡನ್ನು ಮಾಡಿ ಅದರಿಂದ ಲಾಭ ಪಡೆದು ಮರೆತಿರುತ್ತಾರೋ ಅಂಥವರ ಪೂರ್ಣ ನಾಶಕ್ಕಾಗಿ ಧರ್ಮದ ಬೀಜ ಬಿತ್ತಲು ಭಗವಂತ ಭೂಲೋಕದಲ್ಲಿ ಅವತರಿಸುತ್ತಾನೆ. ಸಂಭವಾಮಿ ಯುಗೇ ಯುಗೇ ಅಂದರೆ ಯುಗ ಯುಗದಲ್ಲೂ ನಾನು ಅವತರಿಸುತ್ತೇನೆ.
ಹಾಗಾದರೆ ಪ್ರತಿ ಯುಗದಲ್ಲೂ ಅವತರಿಸೋದಿಲ್ಲ. ಯಾವಾಗ ಅಂದರೆ ಅಧರ್ಮ ತಾಂಡವ ಮಾಡುವಾಗ ಆತ ಅವತರಿಸುತ್ತಾನೆ. ಒಂದೊಂದು ಯುಗದಲ್ಲೂ ಒಂದೊಂದು ಅವತಾರವಿರಬಹುದು. ಇನ್ನು ಕೆಲವು ಯುಗಗಳಲ್ಲಿ ಅವತಾರವೇ ಇಲ್ಲದಿರಬಹುದು. ಯಾವ ಯಾವ ಯುಗದಲ್ಲಿ ಧರ್ಮಕ್ಕೆ ಹಾನಿಯಾಗುತ್ತೋ ಆವಾಗ ಧರ್ಮ ರಕ್ಷಣೆಗೆ ಬರ್ತೀನಿ ಅಂತಾನೆ ಶ್ರೀಕೃಷ್ಣ. ಬಂದು ಅಲ್ಲಿನ ಸಾಧುಗಳನ್ನು ರಕ್ಷಣೆ ಮಾಡ್ತೀನಿ ಅಂತಾನೆ. ಸಾಧುಗಳು ಅಂದರೆ ಕಾವಿ ಹಾಕೊಂಡು ಜಪ ಮಾಡ್ತಾ ಮಠದಲ್ಲಿರೋರಲ್ಲ. ಯಾರು ಧರ್ಮದ ಪರ ನಿಲ್ತಾರೋ, ಧರ್ಮವನ್ನು ಉತ್ತಮ ದೃಷ್ಟಿಯಿಂದ ಕಾಪಾಡ್ತಾರೋ, ಗೌರವವನ್ನು ಕೊಡ್ತಾರೋ ಅವರೆಲ್ಲ ಸಾಧುಗಳೇ. ಅವರ ರಕ್ಷಣೆ ನಾನು ಮಾಡ್ತೀನಿ ಅಂತಾನೆ ಭಗವಂತ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.